ಈ 6.20 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗಳಿಗೆ ಸಚಿವ ಎನ್.ಚಲುವರಾಯಸ್ವಾಮಿ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮದ್ದೂರು ತಾಲೂಕು ಕೊಪ್ಪ ಹೋಬಳಿಯ ತರಮನಕಟ್ಟೆ, ಉಪ್ಪಾರಕೊಪ್ಪಲು, ಅರಗಿನ ಮೇಳೆ, ಗೋಳೂರು ದೊಡ್ಡಿ ಗ್ರಾಮಗಳಲ್ಲಿ 6.20 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ತರಮನಕಟ್ಟೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡವನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಸಚಿವರು, ಈ ಸಂದರ್ಭದಲ್ಲಿ ನಾಗಮಂಗಲ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಎನ್ ದಿವಾಕರ್, ಗುತ್ತಿಗೆದಾರರಾದ ಮಹೇಶ್, ಕಾಂಗ್ರೆಸ್ ಮುಖಂಡರಾದ ಶರತ್, ಗ್ರಾಮಗಳ ಮುಖಂಡರುಗಳು ಉಪಸ್ಥಿತರಿದ್ದರು.
ಅಣ್ಣ ಜಾಗ ತಗೋಣ, ಒಳಗಡೆ ಒಳಗಡೆ ಬರ್ಲಿ,
ಆಚೆ ಹೋಗಿ.
ಸರ್ ಎಲ್ಲ ಇಲ್ಲಿ ನೋಡಿ ಸರ್, ಅಣ್ಣ ಇಲ್ಲಿ ನೋಡಿ ಅಣ್ಣ.
ಮಾಡ್ತೀನಿ. ಏ ಸ್ಮಶಾನ ನೋಡ, ಅದು ಸೀರಿಯಸ್ ಆಗಿದೆ. ಹಾಂ, ಗೊತ್ತಾಯ್ತಾ? ನಾನು ಒಂದು ಸ್ವಲ್ಪ ವಿಸಿಟ್ ಮಾಡೋಕ್ಕೆ ಟೈಮು, ನಾನು ನಾಳೆ ರಾಯಚೂರು ಆಗಬೇಕು.
ಕಮ್ಮಿ ಆಯ್ತಲ್ಲ ಟೈಮ್, ನೀವು ನಮ್ಮ ಕಡೆ ಬರೋದೇ ಕಮ್ಮಿ ಮಾಡ್ಬಿಟ್ಟಿದ್ದೀರಿ.
ಆಯಿತು, ಕೆಲಸ ಆದರೆ ಆಯ್ತಲ್ಲ ನಿನಗೆ?
ಕೆಲಸ ಆಗ್ಬೇಕಾದ್ರೆ ಅದರ ಆಗ್ಲಿ,
ಹಾಂ, ಆಯ್ತು ಆಯ್ತು ಬಿಡು, ಮಾಡೋಣ. ಸೊ ನಾನು ಬರ್ಲಿಕ್ಕೆ ಬೇರೆ ಕೆಲಸನೂ ಇದೆಯಲ್ಲ, ಅದಕ್ಕೋಸ್ಕರ ಕೆಲಸ ಮಾಡೋಣ.
ನೀವು ಇಡೀ ಕರ್ನಾಟಕ ಸುತ್ತಾಕ್ಬೇಕು.
ಆಯ್ತು ಬಿಡೋ, ಹೋಗಿ ರಮೇಶ.
ನಮ್ಮ ಎಂಡಿಂಗ್ ಟೈಮ್ ಜಾಗದಿರೋದಕ್ಕೆ ಸ್ವಲ್ಪ ಮಾನ್ಯತೆ ಕೊಡಿ ಜಾಸ್ತಿ.
ಏ ಈಗ ಅದನ್ನೇ ಹೇಳ್ತಾ ಇರೋದು ಕಣಲೋ, ಅದನ್ನೇ ಹೇಳ್ತಾ ಇರೋದು.
ಹಾ, ನಿಮ್ಗೆ ಗೊತ್ತಾಗ್ಬೇಕು, ಅದು ಎಲ್ಲರಿಗೂ ಗೊತ್ತಿದೆ.
ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಬರಕ್ಕೆ ಹೇಳಿದ್ದೀನಿ. ನೀ ಬಿಡು, ಸ್ವಲ್ಪ ಮಾತು ಕಡಿಮೆ ಮಾಡು, ನಿನ್ ರೆಕಾರ್ಡ್ ಮಾಡಲ್ಲ ಅವನು.
ನಮ್ದು ಬಾರ್ಡರ್ ಆಗ್ಬಿಟ್ಟಿದೆ. ಬೇಡ, ಅವ್ರ ರೆಕಾರ್ಡ್ ನನ್ಗೆ ಬೇಕಾಗಿಲ್ಲ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅವ್ರು ಕಳಿಸ್ತಾ ಇದ್ದೀನಿ ಇಂಜಿನಿಯರ್ನ. ಅವತ್ತು ನೀವೆಲ್ಲರೂ ಇಟ್ಕೊಂಡು ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳಿ ಅಂತ ಹೇಳಿದ್ದು. ಸೊ ನಿಂತ್ಕೊಂಡು, ಸೊ ಈ ಭಾಗದಲ್ಲಿ ಈ ಸಲ ಮೊನ್ನೆಯಿಂದ ಏನೋ ಅಚ್ಚುಕಟ್ಟಿನಲ್ಲಿ ಮಳೆ ಇದೆಲ್ಲ ಟೈಲೆಂಟಿಗೆ ತೊಂದರೆ ಆಗಿತ್ತು. ನೀರೆಷ್ಟೇ ಕಾಲುವೆಲಿ ಬಿಟ್ಟರು ಎಲ್ಲ ಕೆರೆಗಳು ಮತ್ತು ತುಂಬೋದು ಕಷ್ಟ ಆಗ್ತಿತ್ತು. ಈಗ ಒಂದು ವಾರದಿಂದ ಮಳೆ 2-3 ಅದ ಬಿದ್ದಿರೋದ್ರಿಂದ ಇನ್ನೊಂದು ಇವತ್ತು ನಾಳೆ ಅಥವಾ ದಸರಾ ಟೈಮು ಒಂದು ಹಿಂದೆ ಮುಂದೆ ಚೆನ್ನಾಗಿ ಮಳೆ ಹೋದರೆ KRS ನೀರು ಜೊತೆಗೆ ಎಲ್ಲ ಕಟ್ಟೆಗಳು ಸಹ ತುಂಬುತ್ತೆ ಮತ್ತು ಈ ಮುಂಗಾರು ಒಳ್ಳೆ ಬೆಳೆ ಆಗುತ್ತೆ ಅನ್ನೋ ಒಂದು ಭರವಸೆ ನಂಬಿಕೆ ಇಟ್ಕೊಂಡಿದ್ದೀವಿ. ಇನ್ನು ಜನರಲ್ ಆಗಿರ್ತಕ್ಕಂಥ ಕಾರ್ಯಕ್ರಮ ಮೂಗಿರೋವರೆಗೂ ನೆಗಡಿ ಇದ್ದಂಗೆ ಸಮಸ್ಯೆ ಅಂತೂ ಒಂದೇ ಸರಿ ಯಾರು ಮುಗಿಸಿ ಮುಗಿದೋಗಲ್ಲ, ಹಂತ ಹಂತವಾಗಿ ಮಾಡೋಣ. ನಾನು 20ನೇ ತಾರೀಕೊಳಗೆ ಒಂದು ದಿವಸ ಕೊಪ್ಪದಲ್ಲಿ ಅಲ್ಲೊಂದು ಬಿಲ್ಡಿಂಗ್ ಓಪನ್ ಇದೆ. ಅವತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಬರ್ತಾರೆ, ಅವತ್ತು ಹೇಳ್ತೀನಿ. ಸೊ AC, taluk ಮಟ್ಟದ ಅಧಿಕಾರಿಗಳು ಎಲ್ಲರೂ ಬರ್ತಾರೆ. ಅವತ್ತು ನೀವೆಲ್ಲರೂ ಸಹ ಯಾರೇ ಸಮಸ್ಯೆ ಇದ್ರೂ ಅಲ್ಲಿ ಬಂದರೆ ಅಲ್ಲಿ ಅರ್ಧ ದಿವಸ ಕೂತ್ಕೊಂಡು ಎಲ್ಲರ 8 ಗ್ರಾಮ ಪಂಚಾಯತಿಯ ಜನರುಗಳ ಸಮಸ್ಯೆನ ಒಂದು ರೀತಿ ಜನಸಂಪರ್ಕ ಸಭೆ ಟೈಪೇ ಮಾಡಿ ಅಲ್ಲಿ ಸಂಪೂರ್ಣವಾಗಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ. ನಾನು ಮೊದಲು ಈಗ ಪ್ರತಿ ದಿವಸ ಬರಲಿಕ್ಕೆ ಕಾರ್ಯದ ಒತ್ತಡ ಇದೆ, ಕಡಿಮೆ ಇದ್ರೂ ನಾನೀಗ ನಿಮ್ಮ ಹೋಬಳಿಯ ಒಂದು ಹುಡುಗನ್ನೇ ಶ್ರೀನಿವಾಸ ಮೂರ್ತಿನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಫೀಸಲ್ಲಿ ಇಟ್ಟಿದ್ದೀನಿ. ಸೊ ನೀವು ಯಾರೇ ಹೋದ್ರೂ ಇನ್ನು ಸೊ ಈ ಭಾಗದ ಯಾರೇ ಲೀಡರ್ಗಳಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ನೀವೆಲ್ಲರೂ ಸಹ ಯಾರು ಏನು ಹೇಳ್ತಾರೆ ಅಟೆಂಡ್ ಮಾಡ್ತಾರೆ. ಅದನ್ನು ಮೀರದಂತಿದ್ದರೆ ಮಂಡ್ಯ ಆಫೀಸಲ್ಲಿ ಹೋಗಿ ಬರ್ಸಿದ್ರೆ ಅವ್ರ ಕೈಲಾಗೋದು ಮಾಡಿ ಎಲ್ಲ ನಾನೇ ಹೇಳ್ತೀನಿ, ಅಧಿಕಾರಿಗಳಿಗೆ ಮಾಡ್ತಾರೆ. ಅದರಿಂದ ನಿಮ್ಮೆಲ್ಲರೂ ಒಳ್ಳೆಯದಾಗಲಿ. ಸೊ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳಿ, ಬಹುಶಃ ನಿನ್ನೆ ಮೊನ್ನೆ ಮಾರ್ಲಮಿ ಹಬ್ಬ ಮಾಡಿರ್ಬೇಕು ನೀವೆಲ್ಲ. ಸೊ ಒಳ್ಳೆ ಅಮಾವಾಸ್ಯೆ ದಿವಸ ಒಳ್ಳೇದಾಗಲಿ ಎಲ್ರಿಗೂ. ನಮಸ್ಕಾರ.
ಅಣ್ಣ ಎಲ್ಲ ಇಲ್ಲಿ ನೋಡಿ ಅಣ್ಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.